ಫ್ರೆಂಡ್ಸ್ ನೋಡಿ, ಪರ್ಫೆಕ್ಟಾಗಿರುವಂಥ Gulab Jamoon, ಒಂದು ಸ್ವಲ್ಪನೂ ಏನು ವ್ಯತ್ಯಾಸ ಆಗದೇ ಇರುವಂಥ ತಿಕ್ಕಾಗಿರುವಂಥ ರಸ ಮತ್ತು ಪರ್ಫೆಕ್ಟಾಗಿರೋ ಜಾಮೂನ್. ನೀವು ಈ ಥರ ಮಾಡಬೇಕಾ? ಈಸಿ ಸ್ಟೆಪ್ಸ್ನ ಫಾಲೋ ಮಾಡಿ ಮತ್ತು ಮಾಡಿ, ಓಕೆನಾ? ನೋಡಿ, ಜ್ಯೂಸಿ ಜ್ಯೂಸಿ ಆಗಿರುವಂಥ ಪರ್ಫೆಕ್ಟಾಗಿ ಕಟ್ಟಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಈ Gulab Jamoon ಅಲ್ವಾ? ಓಕೆ ಫ್ರೆಂಡ್ಸ್, ಈ ಥರ ಹೇಗೆ ಮಾಡೋದು ಅಂತ ನೋಡೋಣ. ನೀವು ಇದನ್ನು ನೋಡಿ, ಒಂದು ಕೆಡದೇ ಇರುವಂಥ ಪರ್ಫೆಕ್ಟ್ ರೌಂಡಾಗಿರೋ Gulab Jamoon ಮಾಡೋಣ. ಯಾವ ರೀತಿ ಮಾಡೋದು ಅಂತ ಈಗ ನೋಡೋಣ friends. Hello friends, welcome back to my channel. Friends, ಇವತ್ತು ನಾವು ಜಾಮೂನನ್ನು ಪರ್ಫೆಕ್ಟಾಗಿ ಮಾಡೋದನ್ನು ನೋಡೋಣ. ಓಕೆ ಫ್ರೆಂಡ್ಸ್, ಎಷ್ಟೊಂದು ಸರಿ ಜಾಮೂನ್ ಮಾಡುವಾಗ ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ, ಜಾಮೂನ್ ಚೆನ್ನಾಗಿ ಬರ್ತಿರಲ್ಲ. ಓಕೆ, ಯಾವುದೇ ಒಂದು ಬ್ರ್ಯಾಂಡಿನ ಜಾಮೂನ್ ಮಿಕ್ಸ್ ತೊಗೊಂಡು ತಗೊಳ್ಳಿ, ಒಂದು ಅಳತೆ ಮಾಡ್ಕೊಳ್ಳಿ. ಯಾವುದೇ ಒಂದು ಕಪ್ಪು ಯಾವುದ್ರದ್ದಾದರೂ ಮೆಷರ್ಮೆಂಟ್ ತೊಗೊಂಡು ಸಾಣಿಸ್ಕೊಳ್ಳೋದಕ್ಕೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಎರಡು ಕಪ್ಪು, ಎರಡೂವರೆ ಕಪ್ಪು, ಎರಡೂವರೆ ಕಪ್ಪಿದೆ ಇದು. ಇದನ್ನಷ್ಟನ್ನು ಮೊದಲು ಸಾಣಿಸ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ನಾವು ಚೆನ್ನಾಗಿ ಇದರಲ್ಲಿ ಸಾಣಿಸ್ಕೊಂಡಿದ್ದೀವಿ. ಉಳಿದಿರೋದನ್ನು ತೆಗೆದುಬಿಡಬೇಕು. ಈ ಗೂಡು ಗೂಡು ಥರ, ಗುಂಡು ಗುಂಡು ಥರ ಉಳಿದಿರುತ್ತೆ, ಇದು ವೇಸ್ಟ್ ಇರುತ್ತೆ. ಸೊ ನಾವು ಚೆನ್ನಾಗಿ ಸಾಣಿಸ್ಕೊಂಡಿದ್ದೀವಿ. ಈಗ ಈ ಕಪ್ಪಲ್ಲಿ ಒಂದು ಕಪ್ಪಿಗೆ ಕಾಲು ಕಪ್ಪಷ್ಟು ನೀರು ತಗೊಳ್ಳೋಣ. ಎರಡು ಕಪ್ಪಿಗೆ ಅರ್ಧ, ಮತ್ತು ಅರ್ಧ ಕಪ್ಪಿಗೆ ಒಂದು ಸ್ವಲ್ಪ ಇಷ್ಟು, ಅಂದರೆ ಅರ್ಧ ಕಪ್ಪಿಗಿಂತ ಸ್ವಲ್ಪ ನೀರು ಜಾಸ್ತಿ ತಗೊಳ್ಳೋಣ. ಹಾಂ ಫ್ರೆಂಡ್ಸ್, ಈಗ ಸಾಣಿಸ್ಕೊಂಡಾಯಿತು. ನೀರು ತಗೊಂಡು ಸ್ವಲ್ಪ ಸ್ವಲ್ಪನೇ ಒದ್ದೆ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಚೆನ್ನಾಗಿ ತಿಕ್ಕೋಷ್ಟಿಲ್ಲ, ಲೈಟಾಗಿ ಕಲಿಸ್ಬೇಕು. ಕಲಸಿ ಇದನ್ನು ಒಂದು ಹದಿನೈದು ನಿಮಿಷ ಇಡಬೇಕು. ಇಷ್ಟು ನೀರು ಬೇಕಾಗತ್ತೆ ಫ್ರೆಂಡ್ಸ್. ಒಂದು ಕಪ್ಪಿಗೆ ಅದೇ ಕಪ್ಪಿನ ಕಾಲು ಕಪ್ಪು ನೀರು ಜಾಮೂನ್ ಮಿಕ್ಸನ್ನು ಕಲಿಸ್ಲಿಕ್ಕೆ ಬೇಕಾಗತ್ತೆ. ಚೆನ್ನಾಗೆ ಕಲಿಸ್ಕೊಳ್ತಾ ಇದ್ದೀನಿ, ಕಲಿಸ್ಕೊತೀನಿ. ಅಷ್ಟೇ ಅಷ್ಟೇ ನೀರಲ್ಲಿ ನಾವು ಈ ಥರ ನೀಟಾಗಿ ಮೃದುವಾಗಿ ಕಲಿಸ್ಕೊಳ್ಳೋಣ. ತೀರ ತಿಕ್ಕದು ಬೇಡ. ಒಂದು ಹನಿ ಎಣ್ಣೆ ಹಾಕಿ ಇಲ್ಲ ತುಪ್ಪ ಹಾಕಿ ಚೆನ್ನಾಗೆ ಕಲಿಸ್ಕೊಳ್ಳೋಣ. ಒಂದೇ ಒಂದು ಸ್ವಲ್ಪ ಎಣ್ಣೆ ಮಾಡ್ಕೊಳ್ಳೋಣ. ಎಣ್ಣೆ ಮಾಡಿಕೊಂಡು ಚೆನ್ನಾಗೆ, ಜಾಸ್ತಿ ನಾದಬಾರ್ದು, ಆದರೆ ಲೈಟಾಗೆ ಕಲಿಸ್ಕೋಬೇಕು, ಚೆನ್ನಾಗಿ ಕಲಿಸ್ಬೇಕು. ನೋಡಿ ಫ್ರೆಂಡ್ಸ್, ಒಂದು ಕಪ್ಪಿಗೆ ಕಾಲು ಕಪ್ ನೀರು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಯಾವಾಗೂ ನಾವು ಜಾಮೂನನ್ನ ಸ್ಟಾರ್ಟಿಂಗಲ್ಲಿ ಮಾಡಬೇಕಾದ್ರೆ ಏನಾದರೂ ಒಂದು ಮಿಸ್ಟೇಕಾಗಿ ಚೆನ್ನಾಗಿ ಬರಲ್ಲ. ಅದನ್ನೆಲ್ಲ ಇವತ್ತು ಡೌಟ್ಸ್ನೆಲ್ಲ ನಿವಾರಿಸ್ಕೊಂಡು ಪರ್ಫೆಕ್ಟಾಗಿ ಜಾಮೂನನ್ನು ಮಾಡ್ಕೊಳ್ಳೋಣ. ಸೊ ಇದಿಷ್ಟ ಆಯಿತು ಫ್ರೆಂಡ್ಸ್. ಇದನ್ನು ಒಂದು ಕಪ್ಪು ಅಥವಾ ಒಂದು ಪುಟ್ಟ ಪಾತ್ರೆ, ಒಂದು ಬೌಲು ಯಾವುದ್ರಲ್ಲಾರ ಹದಿನೈದು ನಿಮಿಷ ಮುಚ್ಚಿಡೋಣ.
ಫ್ರೆಂಡ್ಸ್, ಇಲ್ಲಿ ನಾವು ಯಾವ ಕಪ್ಪಲ್ಲಿ ತೊಗೊಂಡ್ವಿ ಅಲ್ಲ, ಆ ಒಂದು ಕಪ್ಪಿಗೆ ಎರಡು ಕಪ್ಪು ಸಕ್ಕರೆ ಬೇಕಾಗತ್ತೆ. ಒಂದು ಕಪ್ ಹಿಟ್ಟು ತೊಗೊಂಡ್ರೆ ನಾವು ಎರಡು ಕಪ್ ಸಕ್ಕರೆ ತೊಗೊಳ್ಳೋಣ. ನಾವಿಲ್ಲಿ ನಾವು ಎರಡೂವರೆ ಕಪ್ ತೊಗೊಂಡಿರೋದ್ರಿಂದ ನಾನು ಮೂರು ಕಪ್ಪು ಸಕ್ಕರೆ ತೊಗೋತಾ ಇದ್ದೀನಿ. ನಾಲ್ಕು ಕಪ್ಪು ಸಕ್ಕರೆ ತೊಗೋಬೇಕು. ಆವಾಗ ನಮಗೆ ಎಲ್ಲದಕ್ಕೂ ಸರಿ ಹೋಗೋಂಗೆ ನೀವು ಸ್ವಲ್ಪ ಕಡಿಮೆ ಹೆಚ್ಚು ಮಾಡ್ಕೋಬೋದು. ಆದರೆ ಒಂದು ಕಪ್ಪು jamoon ಮಿಕ್ಸ್ ತೊಗೊಂಡ್ರೆ ಎರಡು ಕಪ್ಪು ಸಕ್ಕರೆ ಬೇಕಾಗುತ್ತೆ. ನಾರ್ಮಲಾಗಿ ಸ್ವೀಟ್ ಜಾಸ್ತಿ ತಿನ್ನೋರು, ನಾವಿಲ್ಲಿ ಮೀಡಿಯಮ್ಮಾಗಿ ತಿನ್ನಬೇಕು ಅಂದರೆ ಒಂದು ಎರಡೂವರೆ ಕಪ್ಪಿಗೆ ನಾನು ಮೂರು ಕಪ್ಪು ಸಕ್ಕರೆ ಇನ್ನೂ ಬೇಕಾದರೆ ಹಾಕ್ಕೋಬೋದು. ಅದಕ್ಕೆ ಐದು ಐದರಷ್ಟು ಅಂದರೆ ಒಂದು ಕಪ್ಪಿಗೆ ಎರಡು ಕಪ್ಪಷ್ಟು ಐದು ಕಪ್ಪಷ್ಟು ನಾವು ನೀರು ಹಾಕ್ಕೊಳ್ಳೋಣ. ಸಕ್ಕರೆನ ಒಂದು ಕಪ್ಪು jamoon ಮಿಕ್ಸಿಗೆ ಎರಡು ಕಪ್ಪು ಹಾಕ್ಕೋಬೋದು, ಅದಕ್ಕಿಂತ ಕಡಿಮೆನೂ ಹಾಕ್ಕೋಬೋದು. ನಾನಿಲ್ಲಿ ಅದಕ್ಕಿಂತ ಕಡಿಮೆ ಹಾಕ್ಕೊಂಡಿದ್ದೀನಿ. ನಾಲ್ಕು ಕಪ್ಪು ನೀರು, ಐದು ಕಪ್ಪು ನೀರು ಹಾಕ್ಕೋತೀನಿ. jamoon ಮಿಕ್ಸು ಒಂದು ಕಪ್ಪಿಗೆ ಎರಡು ಕಪ್ಪು ನೀರು. ಸಕ್ಕರೆ ವೇರಿಯೇಷನ್ ಎರಡಾರು ಮಾಡಿ ಕಡಿಮೆನಾರು ಹಾಕ್ಕೊಳ್ಳಿ. ನಾನಿಲ್ಲಿ ಕಡಿಮೆ ಹಾಕಿದ್ದೀನಿ ನೀರು ಮಾತ್ರ. ಒಂದು ಕಪ್ಪಿಗೆ ಎರಡು ಕಪ್ಪು, ಒಂದರಿಂದ ಎರಡರಷ್ಟು ಡಬ್ಬಲ್ ಆಗಿ ತಗೊಳ್ತೀನಿ. ನಾನು ಎರಡೂವರೆ ತೊಗೊಂಡಿರೋದ್ರಿಂದ ಐದು ಕಪ್ಪು ನೀರು. ಇದು ನೀರು ನೀರು ಚೆನ್ನಾಗಿ ಸ್ವಲ್ಪ ಸಕ್ಕರೆ ಎಲ್ಲ ಕರ್ಗಿದ ಮೇಲೆ ಫ್ರೆಂಡ್ಸ್ ಇದನ್ನು ಚೆನ್ನಾಗಿ ಶೋಧಿಸ್ಕೋಬೇಕು. ಸಕ್ಕರೆಯಲ್ಲಿ ಧೂಳಿರುತ್ತೆ, ಅದರಿಂದ ಸ್ವಲ್ಪ ಇದನ್ನು ಅಲ್ಲಾಡಿಸ್ತಾ ಸಕ್ಕರೆನ ಕರಗಿಸ್ಕೊಂಡು ಶೋಧಿಸ್ಕೊಂಡು ಆಮೇಲೆ ಅದನ್ನು ಕುದಿಸೋಣ. ಇದನ್ನು ಕರಗಿಸ್ಕೊಳ್ಳೋಣ ಫಸ್ಟ್. ಹಿಂಗೆ ತಿರುಗಿಸ್ತಾ ಇದ್ದರೆ ಸಕ್ಕರೆ ಕರಗುತ್ತೆ ಫಸ್ಟು. ಫ್ರೆಂಡ್ಸ್, ಈಗ ನಮ್ಮದು ಸಕ್ಕರೆ ಕರಗಿದೆ ನೋಡಿ. ಸಕ್ಕರೆ ಕರಗಿದ್ರೆ ಸಾಕು. ಇದಕ್ಕೆ ನಾನು ತರಿ ತರಿಯಾಗಿ ಚೆನ್ನಾಗಿ ಪುಡಿ ಮಾಡಿರೋಂಥ ಏಲಕ್ಕಿ, ಎರಡು ಏಲಕ್ಕಿ ಪುಡಿ ಮಾಡಿ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾವು ಒಂದು ಬಾಣಲಿ ತೊಗೊಂಡು ನೀವು ಯಾವುದ್ರಲ್ಲಿ ಜಾಮೂನ್ನ ಪಾಕ ಕುದಿಸ್ತೀರೋ ಅದನ್ನು ತೊಗೊಂಡು ಇದನ್ನು ಶೋಧಿಸ್ಕೊಳ್ಳೋಣ ಇದಕ್ಕೆ, ಏಕೆಂದರೆ ಡಸ್ಟೆಲ್ಲ ಹೋಗುತ್ತೆ. ಈಗ ಇದಕ್ಕೆ ನಾವು ಸ್ಯಾಫ್ರಾನ್ನ ಹಾಕೋಣ. ಅಂದರೆ ಕಲರ್ನ ಹಾಕ್ತಾಯಿಲ್ಲ ನಾವು, ನ್ಯಾಚುರಲ್ ಕಲರ್ಗೋಸ್ಕರ ಕೇಸರಿ ದಳಗಳನ್ನು ಹಾಕ್ತಾಯಿದ್ದೀನಿ. ಇದು ನೀರು ಕುದ್ದಂಗೆ ಕುದ್ದಂಗೆ ಕಲರ್ ಬಿಡ್ತಾ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದಿಯೋಕ್ಕೆ ಶುರು ಆದಮೇಲೆ ಎರಡು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಅಲ್ಲಿಗೆ ನಿಮಗೆ ಕುದಿಬೇಕು. ಇದು ಕುದಿಯೋಕ್ಕೆ ಶುರುವಾಗುತ್ತೆ ಫ್ರೆಂಡ್ಸ್, ಆಗ ನೋಡೋಣ. ಆಮೇಲೆ ಎರಡು ನಿಮಿಷ ಕುದಿಸಿದ್ರೆ ಪರ್ಫೆಕ್ಟ್ ಪಾಕ ಆಗುತ್ತೆ ಫ್ರೆಂಡ್ಸ್. ಈ ಥರ ಈ ಥರ ಕುದಿಬೇಕು. ಈ ಥರ ಕುದಿಯೋಕ್ಕೆ ಶುರು ಆದಮೇಲೆ ನೀವು ಒಂದು ಎರಡು ನಿಮಿಷ ಸತತವಾಗಿ ಕುದಿಸಿ ಆಫ್ ಮಾಡಿಬಿಡಿ. ಕರೆಕ್ಟ್ ಟೈಮರ್ ಇಟ್ಕೊಂಡು ಕುದಿಸಿ ಫ್ರೆಂಡ್ಸ್. ಎರಡು ನಿಮಿಷ ಕುದಿಸಿದ್ರೆ ಪಾಕ ಕರೆಕ್ಟಾಗಿ ಜಾಮೂನಿಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗುತ್ತೆ. ಓಕೆನಾ? ಈಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಯಿತು ನೋಡಿ, ಈ ಥರ ಚೆನ್ನಾಗಾಗಿದೆ. ಅಷ್ಟೊತ್ತಿಗೆ ನಾವು ಸಿರಪ್ ಮಾಡಿ ಆರಕ್ಕಿಟ್ಟಿದ್ದೀವಿ.
ಸ್ವಲ್ಪ ಲೈಟಾಗಿ ನಾದ್ಕೊಳ್ಳೋಣ, ತುಂಬ ನಾದೋ ಅಷ್ಟಿಲ್ಲ. ಈಗ ನಾವು ಇದನ್ನು ಎಷ್ಟು ನಿಮಗೆ ಎಷ್ಟು ದೊಡ್ಡ jamoon ಬೇಕೋ ಅದರ ಅರ್ಧದಷ್ಟು ಮಾಡ್ಕೊಳ್ಳಿ. ಯಾಕೆಂದರೆ ಬೆಂದರೆ ಅದು ತುಂಬ ದೊಡ್ಡ ದೊಡ್ಡದಾಗುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಈ ಥರ ಆಗುತ್ತೆ. ನೀವು ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ಒತ್ತಿನೇ ಹೆಂಗೆ ರೌಂಡ್ ಮಾಡಬೇಕು ಅಂದರೆ ನೀವು ಒಂದು ಕೂಡ ಗೆರೆಗಳಿರಬಾರ್ದು. ನೈಸಾಗಿ ನೋಡಿ, ತುಪ್ಪ ಹಚ್ಚಿ ಸ್ವಲ್ಪ ಒತ್ತಿ ಮಾಡಿಕೊಂಡ್ರೆ ನೋಡಿ ಈ ಥರ ಒಂದು ಒಂದು ಗೆರೆಗಳಿರಬಾರ್ದು. ಒಂದೇ ಸಮಕ್ಕೆ ಎಲ್ಲವನ್ನು ಸ್ವಲ್ಪ ಒತ್ತಿನೇ ಮಾಡ್ಕೋಬೇಕು. ಎಲ್ಲವನ್ನು ಮಾಡಿಟ್ಕೊಂಡು ಎಣ್ಣೆನ ಒಂದು ಲೆವೆಲಿಗೆ ಹೀಟ್ ಮಾಡಿ ಹಾಕೋಣ. ಇದನ್ನು ಒಣಗ್ಲಿಕ್ಕೆ ಬಿಡಬಾರ್ದು. ಬೇಗ ಬೇಗ ಮಾಡಿಕೊಂಡು ಒಂದು ಹಸಿ ಬಟ್ಟೆಲಿ ಮುಚ್ಚಿಡಬೇಕು. ಫ್ರೆಂಡ್ಸ್, ಈಗ ನಾವು ಒಂದೇ ಸಮ ಆಗಿರೋಂಥ ಜಾಮೂನುಗಳನ್ನು ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ ಇಲ್ಲಿ ಸಿರಪ್ಪು ತಣ್ಣಗಿದೆ. ನಾವು ಹಾಕಿರೋ ಕಲ್ಲರಿನ್ ಕಲ್ಲರಿಗೋಸ್ಕರ ನಾವು ಸ್ಯಾಫ್ರಾನ್ ಹಾಕಿದ್ದೀವಲ್ಲ, ಕೇಸರಿ ದಳಗಳು, ಅದರಲ್ಲೇ ಕುದ್ಬಿಟ್ಟು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಫ್ರೆಂಡ್ಸ್. ನ್ಯಾಚುರಲ್ ಆಗಿ ಈಗ ಕಲರ್ನ ಹಾಕ್ಕೋಬೇಕು ನಾವು. ನಾವೀಗ ಎಣ್ಣೆ ಬಿಸಿ ಇದೆ ಫ್ರೆಂಡ್ಸ್. ಈಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಯಾವಾಗ ಎಣ್ಣೆ ನಮ್ಗೆ ಕಾದು ಈಗ ಥರ ಈ ಥರ ಫ್ಲೇಮ್ ಬರಬೇಕು, ಹಾಕಿದ ತಕ್ಷಣ ಕರಿತಾ ಇರೋ ಥರ ಬರಬೇಕು. ಇಲ್ಲ ಅಂದರೆ ನಮ್ಮ ಜಾಮೂನ್ಸ್ ಎಲ್ಲ ಒಡೆದೋಗುತ್ತೆ. ಎಷ್ಟೊಂದು ಸರಿ ನಾವು ನೋಡಿದ್ದೀವಲ್ಲ, ನಮ್ಮ ಜಾಮೂನೆಲ್ಲ ಶೇಪ್ಲೆಸ್ ಆಗೋದು, ಯಾವ್ಯಾವುದೋ ಶೇಪಿಗೆ ತಿರುಗ್ಕೊಳ್ಳೋದು ಮತ್ತು ಒಡೊಡೆದೋಗೋದೆಲ್ಲ ಆಗುತ್ತೆ. ಈ ಥರ ಎಣ್ಣೆ ಚೆನ್ನಾಗಿ ಕಾದಿರುವಾಗ ಎಲ್ಲವೂ ಒಂದೇ ಶೇಪಿಗಿರಬೇಕು. ಸಣ್ಣದು ದೊಡ್ಡದು ಮಾಡ್ಕೊಂಡ್ಬಿಟ್ರೆ ನಾವು ಒಂದು ಸೀದೋಗುತ್ತೆ, ಒಂದು ಚೆನ್ನಾಗಾಗಲ್ಲ, ಒಂದು ಬೆಂದಿರಲ್ಲ. ಈ ಥರ ಮಾಡೋದ್ರಿಂದ ನಿಮಗೆ ಈವನ್ನಾಗಿ ಜಾಮೂನೆಲ್ಲ ಚೆನ್ನಾಗಾಗುತ್ತೆ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಫ್ಲೇಮ್ನ ಲೈಟಾಗಿ ಕಡಿಮೆ ಮಾಡ್ಕೊಳ್ಳಿ. ಆಗ ಸಣ್ಣೂರಿಗೆ jamoon ಒಳಗಿರುವಂತಹ ಹಿಟ್ಟು ಕೂಡ ಇದು ಒಳ್ಳೆ ಕಲರ್ ಬರೋ ಅಷ್ಟೊತ್ತಿಗೆ ಅವೆಲ್ಲ ಬೆಂದ್ಕೊಳ್ಳುತ್ತೆ. ನಾನು ಲೋಗ್ ಮಾಡಿದ್ದೀನಿ. ಈಗ ಈ ಥರ ತಿರುಗಿಸ್ತಾ ಇರೋದ್ರಿಂದ jamoon ಒಂದೇ ಕಡೆ ಫ್ರೈ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ jamoon ಗೋಲ್ಡನ್ ಕಲರ್ಗೆ ತಿರುಗ್ಕೋತಾ ಇದೆ. ಇದು ಸಿರಪ್ಪಿಗೆ ಹಾಕಿದಾಗ ಇದು ಎರಡರಷ್ಟಾಗುತ್ತೆ. ಈ ಥರನೇ ಎಲ್ಲದನ್ನು ನಾವು ಜಾಮೂನುಗಳನ್ನು ಎಣ್ಣೆನ ಚೆನ್ನಾಗಿ ಕಾಯಿಸಿ ಅದಕ್ಕೆ ಹಾಕಿದಾಗ ನೋಡಿ ಎಷ್ಟು ಪರ್ಫೆಕ್ಟ್ ಶೇಪಲ್ಲಿ ಬರುತ್ತೆ. ಈಗ ನಾವು ಇದನ್ನು ಸಿರಪ್ಪಿಗೆ ಹಾಕೋಣ. ಫ್ರೆಂಡ್ಸ್, ಯಾವಾಗೂ jamoon ಮಾಡಿದಾಗ ಸಿರಪ್ ಆದರೂ ಬಿಸಿ ಇರಬೇಕು. jamoon ತಣ್ಣಗಿದ್ದರೆ ನೀವು ಫ್ರೈ ಮಾಡಿ ಇಟ್ಬಿಟ್ಟು ಸಿರಪ್ ಮಾಡಿಕೊಂಡ್ರೆ ಸಿರಪ್ಪು ಬಿಸಿ ಇದ್ದಾಗ ಹಾಕಿ, ಅಥವಾ ಸಿರಪ್ ತಣ್ಣಗಿದ್ದಾಗ ಬಿಸಿ jamoon ಹಾಕಬೇಕು. ಇವೆಲ್ಲ ಬಿಸಿ ಇದೆಯಲ್ಲ, ಇದನ್ನು ಸಿರಪ್ಪಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಈ ಥರ ಸಿರಪ್ಪೆಲ್ಲ ಇದಕ್ಕೆ ಸೇರ್ಕೊಳ್ಳೋ ಹಾಗೆ ಈ ಥರನೇ ಎಲ್ಲ ಜಾಮೂನು ಫ್ರೈ ಮಾಡಿ ಫ್ರೆಂಡ್ಸ್ ಹಾಕಿ ಒಂದು ಗಂಟೆ ಬಿಡಬೇಕು. ಆಗ ನಮ್ಮ ಸಿರಪ್ಪು ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಜಾಮೂನು ಚೆನ್ನಾಗಿ ಸಿರಪ್ ಹೀರ್ಕೊಳ್ಳುತ್ತೆ. ಬೇಕಾದರೆ ನಾವು ಆವಾಗ ಎತ್ತಿಟ್ಕೋಬೋದು. ಸಿರಪ್ ಸಾಕು ಅನ್ಸಿದ್ರು ನಮಗೆ ಕರೆಕ್ಟಾಗುತ್ತೆ, ಸಿರಪ್ಪಿನ ಟೇಸ್ಟು ಲೆಸ್ ಆಗುತ್ತೆ, ಜಾಮೂನು ಸಕ್ಕರೆ ಅಂಶನ ಹೀರ್ಕೊಂಡಿರುತ್ತೆ. ಓಕೆ ಫ್ರೆಂಡ್ಸ್, ನಾನು ಬೇರೆದನ್ನು ಫ್ರೈ ಮಾಡ್ಕೋತೀನಿ ಇದೇ ಥರ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಒಂದು ಗಂಟೆ ಆಯಿತು ಈಗ ನಾವು ಹಾಕಿಟ್ಟು ಯಾವ ಥರ ಆಗಿದೆ ಅಲ್ವಾ. ರಸಭರಿತವಾದ ನೈಸಾಗಿರೋ ಟೆಕ್ಸ್ಚರ್ ಇರುವಂಥ ಜ್ಯೂಸಿ ಜ್ಯೂಸಿ ಆದಂಥ ಜಾಮೂನು. ಓಕೆ ಫ್ರೆಂಡ್ಸ್, ಈ ಥರ ಈಸಿ ಒಂದು ಪರ್ಫೆಕ್ಟಾಗಿ ಮೆಥಡಲ್ಲಿ ಮಾಡಿದ್ರೆ ನಿಮ್ಮ ಜಾಮೂನು ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಈಗ ನಾವು ಸರ್ವ್ ಮಾಡೋಣ. ನಾವು ಯಾವುದೇ ಬ್ರ್ಯಾಂಡಿನ ಜಾಮೂನ್ ಮಿಕ್ಸ್ ತೊಗೊಂಡ್ರು ಈ ಥರ ಈಸಿ ಸ್ಟೆಪ್ಸ್ನ ಫಾಲೋ ಮಾಡಿ ಮಾಡಿದ್ರೆ ಪರ್ಫೆಕ್ಟಾಗಿರುವಂಥ ಜಾಮೂನು ರೆಡಿಯಾಗುತ್ತೆ. ಮಾಡಿದ್ರು ಮತ್ತು ಮನೆಯಲ್ಲಿ ತಿನ್ನೋ ಮಕ್ಕಳಿಗೂ ತುಂಬ ಇಷ್ಟ ಆಗಬೇಕು ಫ್ರೆಂಡ್ಸ್. ಈ ಥರ ಪರ್ಫೆಕ್ಟಾಗಿರೋ ಜಾಮೂನ್ನ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Okay, thank you so much for watching my channel friends. Thank you.